ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ನಮ್ಮ ಜೊತೆ ಇರುವ ಅತ್ಯಂತ ಹಿರಿಯ ಆತ್ಮೀಯರು, ಹಿರಿಯರು ಪ್ರಭಾಕರ್ ಸರ್ ಅವರೇ, ಮತ್ತೊಬ್ಬರು ಹಿರಿಯರಾದ ಸೋಮೇಶ್ವರ್ ಅವರೇ, ನಮ್ಮ ಆತ್ಮೀಯರು ಮಿತ್ರರು ಆದ ಮಂಜುನಾಥ್ ಅವರೇ, ಗಂಗರಾಜ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳೇ, I think ಒಂದು ವರ್ಡಲ್ಲಿ ಎಲ್ಲರನ್ನೂ ಸೇರಿಸ್ಬೋದು ಅಂತ ಅನಿಸುತ್ತೆ. ಪ್ರಾಬಬ್ಲಿ ನಾನು ಇದು ಮೂರನೇ ಸತಿ ಮಾತಾಡ್ತಾ ಇರೋದು. ಶೇಖರ್ ಅವ್ರಿಗೆ ಹೇಳ್ತಾ ಇದ್ದೆ, ಪದೇ ಪದೇ ನನ್ನೇ ಕರೀತಾರ, ನಾನು ನನ್ನ ಮಾತೆ ಕೇಳಿ ಎಲ್ರಿಗೂ ಬೋರ್ ಹೊಡಿತದೆ, ಹೊಸಬರನ್ನ ಕರೀರಿ, ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ. ಇಲ್ಲ, ಆದರೂ ಬನ್ನಿ ಅಂತ ಪ್ರೀತಿಯಿಂದ ಕರೆದಾಗ ಇಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ. ಒಂದು ಕಡೆ ನಮ್ಮ ದಿನನಿತ್ಯದ ಜಂಜಾಟದಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ನಾವು ಸರ್ಕಾರಿ ಅಧಿಕಾರಿಗಳು, ಇದು ಒಂದು ಬದಲಾವಣೆ. ಒಂದು ಬದಲಾವಣೆ ಏನಂದರೆ, ಇಲ್ಲಿ ಒಂದು ಕನ್ನಡದ ಮನಸ್ಸುಗಳನ್ನು ನೋಡೋದು. ಭಾಳಷ್ಟು ಜನ ಆತ್ಮೀಯರಿದ್ದಾರೆ, ಭಾಳಷ್ಟು ಜನ ಸ್ನೇಹಿತರು ಇದೇ ಒಂದು ಇದರಲ್ಲಿದ್ದಾರೆ. ಇವ್ರನ್ನೆಲ್ಲ ಮಾತಾಡೋದು, ಮತ್ತು ಏನಾದ್ರು ಕಲಿಬೋದಾ ಈ ಒಂದು ಇದರಲ್ಲಿ ಅಂತ, ಆ ಕಲಿತು ಮತ್ತೆ ವಾಪಸ್ ಕೊಡ್ಬೋದಾ, ಆ ಒಂದು ಪ್ರೇರಣೆ ಬಹುಶಃ ನಮ್ಮನ್ನು ಇಲ್ಲಿ ಹೇಳ್ತಾ ಇರ್ತದೆ. ಹಾಗೆಯೇ ಇದೇನು ಈ ಥರ ಒಂದು ಕಾರ್ಯಕ್ರಮ ಏಳು ವರ್ಷಗಳಿಂದ ಮಾಡಿ ಎಂಟನೇ ವರ್ಷಕ್ಕೆ ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಒಂದು ಪ್ರೇರಣೆ ಅಂತ ಇರ್ತದೆ. ಪ್ರಾರಂಭದಲ್ಲಿ ಇದ್ದೇ ಇರ್ತದೆ, ಆಮೇಲೆ ಆಮೇಲೆ ಆ ಸಸ್ಟೈನ್ ಆಗಲಿಕ್ಕೆ ಭಾಳ ಕಷ್ಟ ಇರ್ತದೆ. ಅಂಥದ್ರಲ್ಲಿ ಈ ಎಲ್ಲ ಸಂಘಟಕರು ಸೇರಿ ಎಂಟನೇ ವರ್ಷದಲ್ಲೂ ಇಂಥ ಒಂದು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಅಂದರೆ ಎಲ್ಲ ಒಂದು ಕಡೆ ಅವ್ರಿಗೆ ನಮ್ಮ ನಿಮ್ಮಲ್ಲಿಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರೇರಣೆ ಸಿಕ್ಕಿರ್ಬೋದು. ಆ ಪ್ರೇರಣೆ ಯಾವ ಮೂಲ ಅಂತ ಬಹುಶಃ ನಾವು ತಿಳ್ಕೊಂಡು ಪಾಲಿಸ್ಬೋದು ಅಂತ ಅನಿಸುತ್ತೆ. ಈ ಥರ ಒಂದು ಕಾರ್ಯಕ್ರಮ ನಾನು ಅಂದ್ಕೊಳ್ತೀನಿ ಸರ್ಕಾರದ ಕಡೆಯಿಂದ ಆಯೋಜಿಸಿ ಕಾನೂನುಗಳ ಅರಿವು ಬಗ್ಗೆ ಅಥವಾ ಇಂಟ್ರ್ಯಾಕ್ಷನ್ ಮಾಡೋ ಮೂಲಕ ಮಾಡೋವಂಥ ಕಾರ್ಯಕ್ರಮಗಳು ನಮ್ಮಲ್ಲೂ ನಡೀತಾ ಇದ್ದಾವೆ. ಆದರೆ ಈ ಒಂದು ಸಂಸ್ಥೆ ಇಂಥ ಒಂದು ಕಾರ್ಯಕ್ರಮ ಆಯೋಜಿಸಿ ಎಲ್ಲ ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ ಉತ್ತೇಜನ ನೀಡುವಂಥ ಮತ್ತು ಪರಸ್ಪರ ಸಂವಹನ ಒಂದು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಂಥ ಒಂದು ಕಾರ್ಯಕ್ರಮಗಳು I think ಭಾಳ ಅಭಿನಂದನೀಯ ಅಂತ. ಮತ್ತು ಭಾಳಷ್ಟು ಜನ ಡೈರೆಕ್ಟ್ರು ಬಂದರೆ ಏನು ಹೇಳ್ತಾರೆ ನಮ್ಗೆ ಗೊತ್ತು ಬಿಡಿ ಅಂತ ಅಂದ್ಕೊಂಡಿದ್ದಾರೆ. ನಮಗೆ ಇದು ಒಂದು ಚಾಲೆಂಜ್ ಆಯಿತು. ನಾವು ಹೇಳಿರೋದನ್ನು ಹೇಳ್ಬಾರ್ದು, ಆದರೂ ನಮ್ಮ ಮನದ ಒಂದು ಅಭಿಲಾಷೆಯನ್ನು ತಿಳಿಸ್ಬೇಕು, ಅದು ಹೇಗೆ ಅಂತ. ಸೊ ಅದಕ್ಕೆ ಬಹುಶಃ ನಾನೊಂದು ಸಣ್ಣ ಕತೆ ಹೇಳ್ತೀನಿ. ಇದು ಒಂದು ರೀತಿ ಮೈಥಾಲಜಿಕಲ್ ಸ್ಟೋರಿ, ಸಣ್ಣದು. ವೈಕುಂಠದಲ್ಲಿ ಇವ್ರ ಜೊತೆ ವಿಷ್ಣು ಇವ್ರ ಜೊತೆ ಬೇರೆ ಎಲ್ಲ ದೇವತೆಗಳಿರ್ತಾರೆ. ಆಗ ಯಾರೋ ಒಬ್ರು ಕೇಳ್ತಾರೆ, ನಿಮಗೆ ಪ್ರಿಯವಾದ ಭಕ್ತ ಯಾರು ಅಂತ. ಬಹುಶಃ ಭಾಳಷ್ಟು ಜನ ಅಂದ್ಕೊಂಡಿರ್ತಾರೆ. ಅದೇ ವೇದಿಕೆಯಲ್ಲಿ ನಮ್ಮ ನಾರದ ಮಹರ್ಷಿಗಳು ಇರ್ತಾರೆ. ಅವರು ಅಂದ್ಕೊತಾರೆ, ನಾನು ಯಾವಾಗಲೂ ಇವರ ಕೆಲಸ ಮಾಡ್ತೇನೆ, ಇವ್ರ ಹಿಂದೆಯೇ ಇರ್ತೇನೆ, ಇವ್ರು ಹೇಳಿದ್ದೇ ಮಾಡ್ತೇನೆ, ಇವ್ರು ಹೇಳಿದ್ದು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ, ಹಾಗಾಗಿ ನನಗಿಂತ ಪ್ರಿಯವಾದ ಭಕ್ತ ಇನ್ಯಾರು ಇರ್ಲಿಕ್ಕೆ ಸಾಧ್ಯ ಅಂತ ಬಾಯಿ ಬಿಟ್ಟು ಹೇಳೋದಿಲ್ಲ. ಬಟ್ ಆ ಒಂದು ಹಾವಭಾವ ನೋಡ್ತಾರೆ, ವಿಷ್ಣು ಕಡೆ ನೋಡ್ತಾರೆ, ಅವರು ಸ್ಥಿತಪ್ರಜ್ಞರಾಗಿರ್ತಾರೆ. ಅಂದರೆ ನೀನಲ್ಲ ಅನ್ನೋ ಒಂದು ಅವ್ರ ಮುಖಭಾವದಿಂದ ಗೊತ್ತಾಗುತ್ತೆ. ಭಾಳ ಜನಕ್ಕೆ ಸರ್ಪ್ರೈಸ್ ಆಗುತ್ತೆ, ಇವ್ರಿಗಿಂತ ಇನ್ಯಾರು ಪ್ರಿಯವಾದ ಭಕ್ತ ಅಂತ. ಆಗ ಅವ್ರು ಹೇಳ್ತಾರೆ, ಈ ಭೂಲೋಕದಲ್ಲಿ ತುಂಬ ಕಷ್ಟಪಡೋ ಜನ ಯಾರು ಅಂತ. ಅವರ ಕಾಲದಲ್ಲಿ ಕಾರ್ಮಿಕರು ಕಡಿಮೆ ಇದ್ದು, ರೈತರು ಅಂತ. ಈಗ ಕಾಲದಲ್ಲಿ ರೈತರ ಜೊತೆ ಕಾರ್ಮಿಕರು. ಇವರು ಯಾಕೆ ನಾರದ ಮಹರ್ಷಿಗಳಿಂತ ಪ್ರಿಯವಾದ ಭಕ್ತರು ಅಂದರೆ, ನಾರದ ಮಹರ್ಷಿಗಳು ಹೇಳ್ತಾರಂತೆ, ನಿಮಗೆ ನಾನು ಹೇಳಿದ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಆದರೆ ಭೂಲೋಕದಲ್ಲಿ ರೈತ ಆಗಲಿ ಕಾರ್ಮಿಕ ಆಗಲಿ ಕಷ್ಟ ಬೀಳ್ತಾರೆ, ಕಷ್ಟದಲ್ಲೂ ನನ್ನ ನೆನೆಸ್ಕೊಳ್ತಾರೆ, ಸುಖದಲ್ಲೂ ನನ್ನ ನೆನೆಸ್ಕೊಳ್ತಾರೆ. ಹಾಗಾಗಿ ಕಷ್ಟದಲ್ಲಿ ಸುಖದಲ್ಲಿ ಸದಾಕಾಲ ನನ್ನ ನೆನೆಸ್ಕೊಳ್ಳೋರಂದರೆ ಆ ಕಷ್ಟಜೀವಿಗಳು, ಶ್ರಮಜೀವಿಗಳು, ಅವರು ನನಗೆ ಪ್ರಿಯವಾದ ಭಕ್ತರು. ಅದರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ಅವ್ರಿಗೆ ಯಾರು ಸಹಾಯ ಮಾಡ್ತಾರೆ ಅವರೆಲ್ಲ ನನಗೆ ಪ್ರಿಯವಾದ ಭಕ್ತರಾಗ್ತಾರೆ ಅಂತ ಒಂದು ಸಣ್ಣದು ಹೇಳ್ತಾರೆ. ಬಹುಶಃ ನಾನು ಇದನ್ನು ಇಲ್ಲಿ ಯಾಕೆ ತರ್ತೀನಿ ಅಂದರೆ, ನಿಮ್ಮ ಹುದ್ದೆ ಹೆಸರಲ್ಲೇ ಮಾನವ ಸಂಪನ್ಮೂಲ, ಮಾನವ ಅಂತ ಇದೆ, ಮನುಷ್ಯತ್ವ, ಮಾನವ ಮನುಷ್ಯತ್ವ ಹ್ಯೂಮನ್ ಅಂತ ಏನು ಹೇಳ್ತೀವಿ ನಿಮ್ಮಲ್ಲೇ ಇದೆ. ಬಹುಶಃ ಆ ಒಂದು ವರ್ಗಕ್ಕೆ ನಿಮ್ಮನ್ನು ಬಿಟ್ಟು ಬೇರೆಯವರು ಯಾರು ಜಾಸ್ತಿ ಹೆಲ್ಪ್ ಮಾಡಲಿಕ್ಕಾಗಲ್ಲ, ಜಾಸ್ತಿ ಚೆನ್ನಾಗಿ ನೋಡ್ಕೊಳ್ಳಿಕ್ಕಾಗಲ್ಲ ಅಂತ. ನಿಮ್ಮ ಸಂಸ್ಥೆ ಓನರ್ಸ್ ಇರ್ಬೋದು, ಅದು ನಾವಿರ್ಬೋದು, ನಾವು ಬಂದಾಗ ಹೇಳ್ಬೋದು, ನಿಮ್ಮ ಸಂಸ್ಥೆ ಓನರು ಹೇಳ್ಬೋದು, ಆದರೆ ಜಾರಿ ಮಾಡೋರು ನೀವೇ. ನೀವು ಮನಸ್ಸು ಮಾಡಿದ್ರೆ ಸರ್ಕಾರದವ್ರು ಬಂದು ಹೇಳೋದು ಬೇಕಾಗಿಲ್ಲ, ಮಾಲೀಕರು ಬಂದು ಹೇಳೋದು ಬೇಕಾಗಿಲ್ಲ, ನೀವೇ ಮಾಡಿಬಿಡೋದು. ಯಾಕೆಂದರೆ ಎಲ್ಲ ಒಂದು ಕಡೆ ದೇವರಿಗೆ ಪ್ರಿಯವಾದ ವ್ಯಕ್ತಿ ನೀವಾಗಿರ್ತೀರ. ಹಾಗಾಗಿ ನಿಮಗೆ ಆಲ್ರೆಡಿ ಆ ಅವಕಾಶ ಸಿಕ್ಕಿದೆ. ಆದರೆ ಭಾಳಷ್ಟು ಜನ ಮರ್ತೋಗ್ಬಿಟ್ಟಿದ್ದಾರೆ, ನಾನು ಯಾಕೆ ಮಾನವ ಅನ್ನೋ ಒಂದು ಡೆಸಿಗ್ನೇಷನಲ್ಲಿ ಇರ್ತಕ್ಕಂಥ ಅಧಿಕಾರಿ ಆಗಿದ್ದೇನೆ ಅಂತ. ಯಾಕೆಂದರೆ ಈ ದಿನ ಬರ್ತಕ್ಕಂಥ ಸಂಕೀರ್ಣವಾದ ಒಂದು ವಿಷಯಗಳಲ್ಲಿ ಇದು ಮರ್ತೋಗ್ತಾ ಇದೆ, ಬೇರೆದಕ್ಕೆ ಪ್ರಾಮುಖ್ಯತೆ ಸಿಗ್ತಾ ಇದೆ. ಅಂದರೆ ಇದ್ರ ಕಡೆ ಗಮನ ಕೊಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸಂಕೀರ್ಣವಾದ ಬೇರೆ ಬೇರೆ ವಿಚಾರಗಳು ಬರ್ತಾ ಇದ್ದಾವೆ. ದಯಮಾಡಿ ಬನ್ನಿ ಸರ್ ವೇದಿಕೆಗೆ.
ಎಸ್ ಎನ್ ಮೂರ್ತಿ ಸಾಹೇಬರು ಬಂದರೆ ಅವ್ರಿಗೆ ಎಲ್ಲರೂ ಸ್ವಾಗತ ಮಾಡಬೇಕಂತ. ಸೊ ಹಾಗಾಗಿ ಈ ಕತೆ ಮೂಲಕ ನಾನು ನಮ್ಮ ಅಭಿಲಾಷೆಯನ್ನು ಹೇಳ್ತೇನೆ. ಯಾಕೆಂದರೆ ಬಹುಶಃ ಇವತ್ತು ಶ್ರಮ ಶ್ರಮಿಕ ವರ್ಗದವರು ಅಂದರೆ ಕಾರ್ಮಿಕರು, ನಮ್ಮ ರೈತರು ಇರ್ಬೋದು. ನಮ್ಮ ನಿಮ್ಮ ಒಡನಾಟದಲ್ಲಿ ಈ ಕಾರ್ಮಿಕರು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ನೋಡ್ತಕ್ಕಂಥ ನಮ್ಮಲ್ಲಿ ಒಂದು ಹದಿನೆಂಟು ಸಾವಿರ ಕಾರ್ಖಾನೆ, ಒಂದು ಹದಿನೆಂಟು ಲಕ್ಷ ಜನ ಏನು ಕಾರ್ಮಿಕರಿದ್ದಾರೆ. ಅದರಲ್ಲಿ ಒಂದು ಹತ್ತು ಲಕ್ಷ ಜನ ಎಲ್ಲ ಸುಶಿಕ್ಷಿತರು, ಎಲ್ಲ ಕಂಫರ್ಟಬಲ್ ಆಗಿದೆ. ಇನ್ನು ಒಂದು ಎಂಟರಿಂದ ಹತ್ತು ಲಕ್ಷ ಜನ ಬಂದರೆ ಅವರು ವಿದ್ಯಾರ್ಹತೆಯಲ್ಲಿ ಕಡಿಮೆ ಇದೆ, ವೇತನದಲ್ಲಿ ಕಡಿಮೆ ಇದೆ, ಜ್ಞಾನದಲ್ಲಿ ಕಡಿಮೆ ಇದೆ, ತರಬೇತಿಯಲ್ಲಿ ಕಡಿಮೆ ಇದೆ, ಎಲ್ಲದರಲ್ಲೂ ಕಡಿಮೆ. ಆ ಒಂದು ವರ್ಗವನ್ನು ನಾವು ಸ್ವಲ್ಪ ಉನ್ನತೀಕರಿಸದೇ ಇದ್ದರೆ ನಮ್ಮ ಒಂದು ತಯಾರಿಕಾ ಒಂದು ಕಾರ್ಯಕ್ಷೇತ್ರದಲ್ಲಿ ಆಗ್ತಕ್ಕಂಥ ಭಾಳಷ್ಟು ಅಪಘಾತಗಳು ಎಂಬತ್ತೆಂಟರಿಂದ ತೊಂಬತ್ತು ಪರ್ಸೆಂಟ್ ಕಾಂಟ್ರಾಕ್ಟ್ ಲೇಬರ್ಗೆ ಆಗುತ್ತೆ. ಈ ಒಂದು ಇದಕ್ಕೆ ಆಗೋದಿಲ್ಲ. ಎಲ್ಲಿ ಅಂದರೆ ಉದಾಹರಣೆ, ನಾನು ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಕೆಲವು ಕಾರ್ಮಿಕರು ಕೈಗಳು ತಲೆಯಿಂದ ಕಾಲವರೆಗೂ ಡಸ್ಟ್ ಆಗಿರ್ತದೆ, ಅಷ್ಟು ಕಷ್ಟ ಬೀಳ್ತಾರೆ, ಮಿನಿಮಮ್ ವೇಜಸ್ ಕೊಡ್ತಾರೆ, ಅದು ಬೇರೆ ವಿಚಾರ. ಆದರೆ ನಾನು ಹೇಳ್ತಾ ಇರೋದು ಅವ್ರಿಗೆ ಒಂದು ಕ್ಯಾಂಟೀನಲ್ಲಿ ಊಟ ಯಾವ ರೀತಿ ಕೊಡ್ತೀವಿ ಅಂತ. ಯಾರು ಕಷ್ಟ ಬೀಳ್ತಾರೆ ಅವನಿಗೆ ಇವತ್ತು ರೆಕಗ್ನಿಷನ್ ಕಡಿಮೆ ಆಗ್ತಾಯಿದೆ. ವೇತನ ಒಂದೇ ಅಲ್ಲ, ನೋಡ್ಕೊಳ್ಳೋ ರೀತಿಯಲ್ಲಿ, ಕೊಡೋ ಒಂದು ಪ್ರೀತಿಯಲ್ಲಿ, ಅವನ್ನ ಕೊಡ್ತಕ್ಕಂಥ ಒಂದು ರೆಕಗ್ನಿಷನಲ್ಲಿ. ಕ್ಯಾಂಟೀನಲ್ಲಿ ಹೋದರೆ ಭಾಳಷ್ಟು ಕಡೆ ಇಂಪ್ರೂವ್ ಆಗಿದೆ, ಇನ್ನೂ ಕೆಲವು ಕಡೆ ಇದೆ. ಅವ್ರದ್ದೇ ಆದ ಕ್ಯಾಂಟೀನ್ ಇರ್ತದೆ, ಗಾಳಿ ಬೆಳಕಿರಲ್ಲ, ಒಂದು ರಿಲ್ಯಾಕ್ಸೇಷನ್ ಆಗಲ್ಲ, ಅದೇ ಊಟ, ಕಾ ರೇಟು ಬೇರೆ. ಹಾಗೆಯೇ ನೀವು ಕೈ ತೊಳೆಯೋದಕ್ಕೆ ಏನು ಕೊಡ್ತೀರಾ? ನಾವು ನೀವು ಭಾಳಷ್ಟು ಕಡೆ ನಮ್ಮ ಕೈಗಳು ಗಲೀಜೇ ಆಗಲ್ಲ, ಆದರೂ ನಮಗೆ ಡೆಟಾಲ್ ಸೋಪು ಅಥವಾ ಇನ್ನೂ ಒಳ್ಳೆ ಸೋಪ್ ಸಿಗುತ್ತೆ. ಕೈ ಗಲೀಜಾಗಿದೆ, ಅವ್ನಿಗೆ ಒಳ್ಳೆ ಸೋಪ್ ಕೊಡಬೇಕಲ್ಲ, ಅವನಿಗೆ ಭಾಳಷ್ಟು ಕಡೆ ಏನು ಕೊಡ್ತೀವಿ? ನಾನು ಎರಡು ಮೂರು ಕಡೆ ನೋಡ್ದಂಗೆ ಸಬೀನಾ ಸೋಪ್ ಕೊಡ್ತೀವಿ. ಇದು ನಮ್ಮ ನಿಮ್ಮ ಒಂದು ಕೆಲವರು ಇನ್ನೂ ಆ ಮನಸ್ಥಿತಿಯಿಂದ ಹೊರಗಡೆ ಬಂದಿಲ್ಲ. ಆದರೆ ಒಂದು ಖುಷಿ ಅಂದರೆ ಈ ವಿಚಾರದಲ್ಲಿ ನಾನು ಈ ವೇದಿಕೆ ಹೇಳಬೇಕು ಅಂದರೆ, ಭಾಳಷ್ಟು ಕಡೆ ಹೋಗಿ ಚರ್ಚೆ ಮಾಡಿ ಇವೆಲ್ಲ ಹೇಳಿದಾಗ ಭಾಳಷ್ಟು ಜನ ಮುಂದುವರ್ಸಿದ್ದಾರೆ. ನಿಮಗೆ ಒಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ, ಕ್ಯಾಂಟೀನ್ ವಿಚಾರ ಬಂದಾಗ ನಾವು ಎಲ್ಲಿ ಮಿನಿಮಮ್ ವೇಜಸ್ ಇದೆ, ಎಲ್ಲಿ ಮಿನಿಮಮ್ ವೇಜಸ್ ಇದೆ ಅಲ್ಲೆಲ್ಲ ಉಚಿತವಾಗಿ ಕೊಡೋದು ಆ ಒಂದು ಸಂಸ್ಥೆಗೆ ಒಳ್ಳೆ ಪ್ರೇರಣೆ ಸಿಗುತ್ತೆ ಅಂತ, I R relations ಎಲ್ಲ ಇಂಪ್ರೂವ್ ಆಗುತ್ತೆ ಅಂತ. ನಮಗೆ ಆಲ್ರೆಡಿ ನೂರಕ್ಕಿಂತ ಹೆಚ್ಚು ಕಾರ್ಖಾನೆಗಳಲ್ಲಿ ಈ ಗುತ್ತಿಗೆ ಕಾರ್ಮಿಕರಿಗೆ ಉಚಿತ ಕ್ಯಾಂಟೀನ್ ಫೆಸಿಲಿಟಿ ಕೊಡುವಂಥ ಒಳ್ಳೆಯ ಜನ ಈ ವೇದಿಕೆಯಲ್ಲಿ, ಈ ಒಂದು ಆವರಣದಲ್ಲಿ ಭಾಳಷ್ಟು ಜನ ಇದ್ದಾರೆ ಅಂತ ನಾನು ಹೇಳ್ತಾ ಬಂದೆ. ನೂರಕ್ಕಿಂತ ಹೆಚ್ಚು ಅಂದರೆ ನೀವು ಪರ್ಮನೆಂಟ್ ಬಂದಾಗ ಸಂಬಳ ಚೆನ್ನಾಗಿರುತ್ತೆ, ಚಾರ್ಜ್ ಮಾಡಿ. ಬಟ್ ಎಲ್ಲಿ ಮಿನಿಮಮ್ ವೇಜಸ್ ಇದೆ, ಎಲ್ಲಿ ಅವರ ಕೆಲಸಗಳ ಒಂದು ಕಾರ್ಯಕ್ಷೇತ್ರದಲ್ಲಿ ಡಸ್ಟು, ನಾಯ್ಸು, ಹೀಟು ಎಲ್ಲ ಥರ ರೀತಿಯ ಒಂದು ಇದಿರ್ತದೆ, ಅವನಿಗೆ ಎನ್ಕರೇಜ್ ಮಾಡಿ. ಆಮೇಲೆ ನಾವು ಭಾಳಷ್ಟು ಕಡೆ ನೋಡ್ತೀವಿ, ಆಕ್ಸಿಡೆಂಟ್ ಪ್ರಿವೆಂಟ್ ಮಾಡೋಕ್ಕೆ ಎರಡು ವಿಧ. ಒಂದು, ಅವ್ನಿಗೆ ತರಬೇತಿ ಆಗಬೇಕು, ಅವ್ರಿಗೆ ಆದ ಸ್ವಂತ ಜ್ಞಾನ ಇರಲ್ಲ. ಇವತ್ತು ನಾವು ನೋಡ್ತೀವಿ ಎಂಬತ್ತು ಪರ್ಸೆಂಟು ನಾವು ಕಾಂಟ್ರಾಕ್ಟ್ ಲೇಬರ್ ಇದ್ದರೂ percentage of first aid training ಇರ್ಬೋದು, ಫೈರ್ ಫೈಟಿಂಗ್ ಟ್ರೈನಿಂಗ್ ಇರ್ಬೋದು, ಅವ್ರಿಗೆ ಫೋಕಸ್ಸೇ ಇರೋದಿಲ್ಲ. ಆ ಒಂದು ಕ್ಷ ನಿಟ್ಟಿನಲ್ಲಿ ಬಹುಶಃ ನಾವು ನೀವು ಸೇರಿದ್ರೆ ಭಾಳ ನಮ್ಮ ತಯಾರಿಕಾ ವಿಧಾನದಲ್ಲಿ ಅಪಘಾತಗಳ ಕಡಿಮೆ ಮಾಡಬೇಕು ಅಂದರೆ ಈ ಒಂದು ವರ್ಗಕ್ಕೆ ಜಾಸ್ತಿ ತರಬೇತಿ ಮತ್ತು ಅವ್ರಿಗೆ ಫೋಕಸ್ ಕೊಡಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈ ಒಂದು ವಿಚಾರದಲ್ಲಿ ನನಗೆ ಭಾಳಷ್ಟು ಜನ ಅಧಿಕಾರಿಗಳು, ಭಾಳಷ್ಟು ಕಾರ್ಖಾನೆಗಳು ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲಿ ಅವ್ರಿಗಂದರೆ ನಾವು ಕ್ಯಾಂಟೀನಲ್ಲಿ ಯಾವಾಗೂ ಸರ್ವ್ ಮಾಡೋ ಜಾಗ ನೋಡ್ತೀವಿ, ಕ್ಯಾಂಟೀನ್ ಒಳಗಡೆ ಹೋಗಿ ಹಿಂದೆಗಡೆ ಪಾತ್ರೆ ತೊಳೆಯೋಂಥ ಜಾಗ ಭಾಳಷ್ಟು ಜನ ನಮ್ಮ ಅಧಿಕಾರಿಗಳೇ ಹೋಗೋದಿಲ್ಲ. ಆ ಹಿಂದೆಗಡೆ ಹೇಗಿರ್ತದೆ ಅಂದರೆ ಭಾಳಷ್ಟು ಕಡೆ ಆ ಹೆಣ್ಮಕ್ಳು ಇರ್ತಾರೆ ಪಾತ್ರೆ ತೊಳೆಯೋರು, ಅವ್ರು ಊಟ ಯಾವಾಗ ಮಾಡ್ತಾರೆ ಅಂದರೆ ಅವ್ರು ಊಟ ಮಾಡೋ ಟೈಮಲ್ಲಿ ಎರಡೂವರೆ ಆಗಿರ್ತದೆ, ಅವರು ಎಷ್ಟು ದಣಿವಾಗಿರ್ತಾರೆ. ಆ ಎರಡೂವರೆ ಟೈಮ್ನಲ್ಲಿ ಅವರು ಅದೇ ಕ್ಯಾಂಟೀನಲ್ಲಿ ಗುತ್ತಿಗೆ ಕಾರ್ಮಿಕನೇ ಸಪ್ಲೈ ಮಾಡ್ತಾಯಿದ್ರೆ ಅವನಿಗೆ ಕೊಡೋ ರೀತಿಯೇ ಬೇರೆ ಇರ್ತದೆ, ಎಲ್ಲ ತಣ್ಣಗೆ ಆಗಿರ್ತದೆ, ಸಾಂಬಾರು ಇರ್ತದೆ, ತರಕಾರಿ ಇರಲ್ಲ. ಇದು ಭಾಳಷ್ಟು ಇದು ಇದನ್ನು ಬ ಕೆಲವು ಕಡೆ ನಾವು ಮಾತಾಡಿದಾಗ ಕೆಲವು ಇಂಡಸ್ಟ್ರಿಯಲ್ಲಿ ಬೆಸ್ಟ್ ಪ್ರಾಕ್ಟೀಸ್ ಅಂತ ಇದೆ. ಈ ನನ್ಗೆ ಗೊತ್ತಿರೋಂಗೆ ಕೆಲವಾರು ಇಂಡಸ್ಟ್ರಿ ಅವ್ರು ಏನಂತಾರೆ, ಫಸ್ಟಿಗೆ ಅವ್ರನ್ನ ಊಟಕ್ಕೆ ಬಿಟ್ಬಿಡ್ತಾರೆ. ಹನ್ನೆರಡು ಗಂಟೆ ಕ್ಯಾಂಟೀನ್ ಸ್ಟಾರ್ಟ್ ಆದರೆ ಹನ್ನೊಂದು ಮುಕ್ಕಾಲ್ಗೆ ಅವ್ರು ಊಟಕ್ಕೆ ಬಿಟ್ಬಿಡ್ತಾರೆ. ಇದು ನಾನು ನೋಡಿದಂಥ ಕೆಲವು ಒಳ್ಳೆಯ ಕಾರ್ಖಾನೆಗಳಲ್ಲಿ. ಸೊ ಈ ಥರದ ಒಂದು ಇದರಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ಬಹುಶಃ ಇನ್ನೂ ಚೆನ್ನಾಗಿ ನಮ್ಮ ಏನು ಕೆಲಸದ ಒಂದು ಕ್ಷೇತ್ರ ಚೆನ್ನಾಗಾಗುತ್ತೆ ಅಂತ ನಾನು ಬರೀ ನನ್ನ ಇಲಾಖೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಇಲ್ಲಿ ಭಾಳಷ್ಟು ಜನ ಹೇಳ್ತಾರೆ ಸಮಾಜಕ್ಕೆ ನಾವು ವಾಪಸ್ ಕೊಡಬೇಕು ಅಂತ. ನಾವು ಇಲಾಖೆ ಮೂಲಕ ನಮ್ಮ ಕೈಗಾರಿಕಾ ಕ್ಷೇತ್ರದಲ್ಲಿರೋ ಪರಿಣಿತರನ್ನ ನಾವು ಮನವಿ ಮಾಡಿಕೊಂಡು, ಇನ್ನು I T I ಇರ್ಬೋದು, ಡಿಪ್ಲೊಮಾ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಇವರಿಗೆ ಸುರಕ್ಷತೆ ಬಗ್ಗೆ ತರಬೇತಿ ಕೊಡೋದು. ಆ ವಿಚಾರದಲ್ಲಿ ನಮಗೆ ಕೆಲವು ಇಂಡಸ್ಟ್ರೀಸು ಭಾಳನೇ ಇದನ್ನು ಒಳ್ಳೆಯ ಇದಕ್ಕೆ ತೊಗೊಂಡೋಗಿದೆ. ಕಿರ್ಲೋಸ್ಕರ್ ಫೆರಸ್ ಕೊಪ್ಪಳದಲ್ಲಿರ್ತಕ್ಕಂಥ ಎಲ್ಲ I T I college, ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಒಂದು ರೌಂಡ್ ಆಗಿದೆ. ಹಾಗೆಯೇ ಬಳ್ಳಾರಿಯಲ್ಲಿ ಎಂಟೈರ್ ಬಳ್ಳಾರಿ ಡಿಸ್ಟಿಕ್ ಆಗಿದೆ. ರಾಮನಗರದಲ್ಲಿ ಟೊಯೋಟಾ ಕಿರ್ಲೋಸ್ಕರ್ನವರು ಎಂಟೈರ್ ರಾಮನಗರ ಡಿಸ್ಟಿಕ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಈ ಥರ ಭಾಳಷ್ಟು ಜನ ಮಾಡ್ಕೊಳ್ತಾ ಇದ್ದಾರೆ. ಇದು ಒಂದು ಪ್ರೇರಣೆ, ಇಂಡಸ್ಟ್ರಿಗೆ ಬರೋ ಮೊದಲು ಏನಾದ್ರು ತ ತಲುಪಿಸ್ಬೋದಾ ಅಂತ.
ಈ ಒಂದು ಇದ್ರ ಮೂಲಕ ನಾ ಹೇಳಂದರೆ, ನಾವೆಲ್ಲ ದೇವರಿಗೆ ಪ್ರಿಯವಾದ ಭಕ್ತರ ಒಂದು ಗುಂಪಿನಲ್ಲಿದ್ದೀವಿ. ನೀವು ನಾವು ಸೇರಿ ನಾವು ಯಾಕೆ ದೇವ್ರ ಪ್ರಿಯವಾಗಿದ್ದೀವಿ ಅನ್ನೋದನ್ನ ನಾವೆಲ್ಲ ಒಂದು ಕಡೆ ಮರೀತಾ ಇದ್ದೀವಿ ಅಂತ ಎಲ್ಲ ಒಂದು ಕಡೆ ಅನಿಸ್ತಾ ಇದೆ. ಹಾಗಾಗಿ ನಾವು ಈ ನಮ್ಮ ಅಧೀನದಲ್ಲಿ ಬರ್ತಕ್ಕಂಥ, ಸಂಪರ್ಕದಲ್ಲಿ ಬರ್ತಕ್ಕಂಥ ನಮ್ಮ ಶ್ರಮಿಕ ವರ್ಗದವ್ರನ್ನ ಒಂದು ಪ್ರೀತಿಯಿಂದ, ವಿಶ್ವಾಸದಿಂದ ಮಾ ನೋಡೋ ಮೂಲಕ ನಾವು ಇನ್ನಷ್ಟು ಚೆನ್ನಾಗಿ ನಮ್ಮ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಈ ಪುಸ್ತಕ ರಿಲೀಸ್ ಭಾಗಿಯಾಗಿ ಹಲವಾರು ಹಿರಿಯರು ಇವ್ರ ಜೊತೆ ವೇದಿಕೆ ಮೇಲೆ ಕುಳಿತುಕೊಳ್ಳೋದೇ ಒಂದು ಪುಣ್ಯ ಅನಿಸುತ್ತೆ. ಈಗ ನೋಡಿದ್ರೆ ಇಷ್ಟು ಜನದಲ್ಲಿ ಕಡಿಮೆ ಸಾಧನೆ ಮಾಡಿರೋ ನಾನು ಅನಿಸುತ್ತೆ. ಎಲ್ಲ ನಮಗಿಂತ ಇದು, ಬಟ್ ಎಲ್ಲ ಒಂದು ಕಡೆ ನಾವು ಅಲ್ಲಿ ಕೂರ್ಬೇಕಾಯಿತು, ನಮ್ಮನ್ನು ಅಲ್ಲಿ ಕುಣ್ಸಿದ್ರ ಅಂತಂದರೆ ಏನೋ ಒಂದು ನಮ್ಮ ಪುಣ್ಯ ಅಂತ ಅನ್ಸೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ತಂಡ ಮಂಜುನಾಥ್ ಅವರು ಹೇಳ್ದಾಗೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಪ್ಯಾಲೇಸಲ್ಲೇ ನಡೀಲಿ. ಅದಕ್ಕೆ ನಮ್ಮನ್ನು ಅಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ, ನಾವು ಸ್ವಲ್ಪ ನಿಮ್ಮ ಜೊತೆ ಸೇರಿ ಈ ಕನ್ನಡದ ಸೇವೆಯನ್ನು ಮಾಡಲಿಕ್ಕೆ ನಮಗೂ ಅವಕಾಶ ಕೊಡಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮ್ಮ ಜೊತೆಗೆ ನಮ್ಮ ಎಲ್ಲ ಸಂಪನ್ಮೂಲಗಳು ನಿಮ್ಮ ಜೊತೆಗೆ ಸೇರ್ಕೊಳ್ತಾ ಅಂತ ಹೇಳಿ ಈ ಸಮ್ಮೇಳನ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನಗೆ ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರಗಳು.